NJpurohith ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಭಗವದ್ಗೀತೆಯ ಮೊದಲನೇ ಶ್ಲೋಕದ ಬಗ್ಗೆ ತಿಳಿಯೋಣ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧರ್ಮಕ್ಷೇತ್ರ ಅಂದರೆ ಏನು ಅಂದರೆ ಅನೇಕ ಧರ್ಮವಿಧಿಗಳು ನಡೆಯುವಂತಹ ಕ್ಷೇತ್ರ. ಕುರುಕ್ಷೇತ್ರ ರಣರಂಗದಲ್ಲಿ ಪರಮ ಪುರುಷ ಪುರುಷೋತ್ತಮನಾದಂತಹ ಶ್ರೀ ಕೃಷ್ಣ ಪರಮಾತ್ಮನೇ ಪಾಂಡವರ ಪಕ್ಷದಲ್ಲಿ ಇರುವಾಗ ಕೌರವರ ತಂದೆಯಾದ ಧೃತರಾಷ್ಟ್ರನಿಗೆ ತನ್ನ ಮಕ್ಕಳು ಕಟ್ಟ ಕಡೆಗೆ ವಿಜಯವನ್ನು ಸಂಪಾದಿಸುತ್ತಾರೆಯೇ ಎನ್ನುವ ತೀವ್ರವಾದಂತಹ ಸಂದೇಹವಿರುತ್ತದೆ. ಹಾಗಾಗಿಯೇ ಅವನು ವ್ಯಾಸ ಮಹರ್ಷಿಗಳು ಧೃತರಾಷ್ಟ್ರನನ್ನು ಕೇಳುತ್ತಾರೆ, ನೀನು ಯುದ್ಧವನ್ನು ನೋಡಲು ಬಯಸುವಿಯಾ ಇಲ್ಲ ಕೇಳಲು ಬಯಸುವಿಯಾ ಎಂದಾಗ ಧೃತರಾಷ್ಟ್ರನು ನಾನು ಯುದ್ಧವನ್ನು ಕೇಳಲು ಬಯಸುತ್ತೇನೆ ಎಂದಿರುತ್ತಾನೆ. ಏಕೆಂದರೆ ಕುರುಕ್ಷೇತ್ರವನ್ನು ಪವಿತ್ರ ಪೂಜಾಸ್ಥಳ ಹಾಗೂ ಸ್ವರ್ಗದ ನಿವಾಸಿಗಳಿಗೂ ಅದು ಪೂಜಾಸ್ಥಳ ಎಂದು ಹೆಸರಿರುತ್ತದೆ. ಅಂತಹ ಸ್ಥಳವನ್ನು ಯುದ್ಧಕ್ಕಾಗಿಯೇ ಆರಿಸುವುದರಿಂದ ಈ ಪವಿತ್ರ ಕ್ಷೇತ್ರವು ಯುದ್ಧದ ಮುಗಿದ ಮೇಲೆ ಯಾವ ಪರಿಣಾಮ ಬೀರುವುದೋ, ಯಾವ ಪ್ರಭಾವವು ಬೀರುವುದೋ ಎಂದು ಧೃತರಾಷ್ಟ್ರನಿಗೆ ಬಹಳ ಭಯವಿರುತ್ತದೆ. ಏಕೆಂದರೆ ತನ್ನ ತಮ್ಮ ಪಾಂಡುವಿನ ಮಕ್ಕಳಾದ ಪಾಂಡವರು ಧರ್ಮಿಷ್ಠರಾದ್ದರಿಂದ ಪವಿತ್ರ ಕ್ಷೇತ್ರದ ಪ್ರಭಾವವು ಪ್ರಬಲವಾಗಿ ಅವರ ಪರವಾಗಿಯೇ ಅವರ ಕಡೆಯೇ ಇರುತ್ತದೆ ಎಂದು ಅವನಿಗೆ ತಿಳಿದಿರುತ್ತದೆ. ಆದರೂ ತನ್ನ ಮಕ್ಕಳ ಅದೃಷ್ಟದ ಬಗ್ಗೆ ತಿಳಿಯಲು ಬಯಸಿರುತ್ತಾನೆ. ಹಾಗಾಗಿಯೇ ಅವನು ಯುದ್ಧವನ್ನು ಕೇಳುತ್ತೇನೆ ಎಂದು ಹೇಳಿರುತ್ತಾನೆ. ಆದ್ದರಿಂದಲೇ ಧೃತರಾಷ್ಟ್ರನು ಇರುವಂಥ ಅರಮನೆಯಿಂದಲೇ ಸಂಜಯನು ಯುದ್ಧವನ್ನು ನೋಡಲು ಸಮರ್ಥನಾಗುತ್ತಾನೆ. ಹಾಗಾಗಿ ಧೃತರಾಷ್ಟ್ರನು ಸಂಜಯನನ್ನು ಕೇಳುತ್ತಾನೆ, ಹೇ ಸಂಜಯ, ಪಾಂಡವರು ಮತ್ತು Kowravaru ಯುದ್ಧದ ಅಪೇಕ್ಷೆಯಿಂದ ಕುರುಕ್ಷೇತ್ರದಲ್ಲಿ ಸೇರಿದ ನಂತರ ಏನು ಮಾಡಿದರು ಎಂದು ಕೇಳುತ್ತಾನೆ. ಆಗ ಸಂಜಯನು ಹೇಳಲಾರಂಭಿಸುತ್ತಾನೆ.